ಗರ್ಭಗುಡಿಲಿ ಕೂತ್ಕೊಂಡಿರುವಂಥ ದೇವರು ಯಾವತ್ತೂ ಫೇಮಸ್ ಆಗಲ್ಲ. ಬೀದಿಗೆ ಬಂದು ವೈಲೆಂಟ್ ಆಗುವಂಥ ಈ ದೇವರುಗಳು ಬೇಗ ಫೇಮಸ್ ಆಗ್ತವೆ. ಈ ಮನುಷ್ಯ ಪ್ರಚಾರದ ಗೀಳು ಉಂಟು ಮಾಡಿಕೊಂಡು ಏನೆಲ್ಲ ಮಾಡ್ತಾನೆ ಅನ್ನೋದಕ್ಕೆ ಇಲ್ಲಿ ಇಲ್ಲಿವರೆಗೂ ದೇವರು ಮೈ ಮೇಲೆ ಬಂದು ಕಲ್ಲು ತಿನ್ನೋ ದೇವ್ರು ನೋಡಿದ್ವಿ, ಮೆಣಸಿನ್ಕಾಯಿ ತಿನ್ನೋ ದೇವ್ರು ಮಾಡಿ ನೋಡಿದ್ವಿ, ಉಪದೇಶ ಮಾಡೋ ದೇವ್ರು ನೋಡಿದ್ವಿ. ಇವತ್ತು ಈ ಸಾಮಾಜಿಕ ಜಾಲತಾಣ ಬೆಳೆದಂತೆಲ್ಲ ಈಗ ನೋಡಿ ಬಟ್ಟೆ ಒಗೆಯೋ ದೇವ್ರು ನೋಡ್ತಾ ಇದ್ದೀವಿ. ಇನ್ನು ಮುಂದೆ ಎಂತೆಂಥ ದೇವ್ರುಗಳು ನೋಡ್ಬೋದು. ಇನ್ನು ಕಸ ಗುಡ್ಸೋ ದೇವ್ರುಗಳು ಬಂದ್ಬಿಡ್ತವೆ, ಓಡೋಗೋ ದೇವ್ರುಗಳು ಬಂದ್ಬಿಡ್ತವೆ. ಏನ್ರಿ ಇದು, ಎಲ್ಲಿಗೆ ಬಂತ್ರಿ ದೇವರು? ಬೀದಿಗೆ ತಂದು ನಿಲ್ಲಿಸ್ಬಿಟ್ವಲ್ರಿ ದೇವ್ರುಗಳನ್ನ ನಮ್ಮ ಪ್ರಚಾರಕ್ಕಾಗಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ನಾನು ಒಂದು ಟಿ ವಿನಲ್ಲಿ ಕೆಲಸ ಮಾಡ್ತಿದ್ದೆ, ಈ ಪವಾಡಗಳನ್ನು ಅನಾವರಣ ಮಾಡೋದು. ಅಲ್ಲಿ ಯಾವುದೋ ಒಂದು ಹಳ್ಳಿನಲ್ಲಿ ಒಬ್ಬ ಹೆಂಗಸಿಗೆ ದೇವ್ರು ಬಂದ್ಬಿಟ್ಟಿತ್ತು. ನಾವು ಹೋಗಿ ವಿಡಿಯೋ ಮಾಡ್ಕೊಳಪ್ಪ ಅಂತ ಕ್ಯಾಮ್ರಾಮನ್ಗೆ ಹೇಳಿದ್ರೆ, ಬೇಡ ಸರ್, ಏಯ್ ಒಳ್ಳೆ ಸಬ್ಜೆಕ್ಟಪ್ಪ ಅಂತ. ಗೊತ್ತಾಗಲ್ಲ ಸುಮ್ಕಿರಿ ಸರ್ ನೀವು, ಈ ದೇವ್ರು ಬೇಡ. ಅಲ್ಲಯ್ಯ ಒಳ್ಳೆ ಸಬ್ಜೆಕ್ಟ್ ಇದೆ ಅಂತ ನಾನು ಏನು ಹೇಳಿದ್ರು, ಟಿ ಆರ್ ಪಿ ಇಲ್ಲ ಸರ್, ನಿಮ್ಗೆ ಅಷ್ಟು ಗೊತ್ತಾಗಲ್ವಾ ಸರ್? ಏನು ಟಿ ಆರ್ ಪಿ ಇಲ್ಲ ಅಂತಂದರೆ ಪಕ್ಕಕ್ಕೆ ಕರ್ಕೊಂಡೋಗಿ ಅಷ್ಟು ಮುಖದಲ್ಲಿ ಲಕ್ಷಣ ಇಲ್ಲ ಸರ್ ಅಂತ ಹೇಳ್ದ. ಅಂದರೆ ನನಗೆ ಆವಾಗ ಗೊತ್ತಾಯಿತು, ಟಿ ವಿಯವ್ರಿಗೂ ಕೂಡ ಪ್ರಚಾರಕ್ಕಾಗಿ ಟಿ ಆರ್ ಪಿ, ಒಳ್ಳೆಯವ್ರನ್ನ ಹುಡುಕ್ಬೇಕು, ಒಳ್ಳೆ ಲಕ್ಷಣ ಇರೋರ್ನ ಹುಡುಕ್ಬೇಕು ಅಂತ. ಈ ದೇವರಿಗೆ ಎಲ್ಲ ಥರದ ದೇವ್ರುಗಳು ನೋಡಿದಾಗ ಪ್ರಚಾರಕ್ಕೆ ಗೊತ್ತಾಗ್ಲಿಲ್ವಲ್ಲ. ಈಗ ಈ ದೇವರ ಟ್ರೆಂಡ್ ಏನು ಗೊತ್ತಾ? ಬಟ್ಟೆ ಒಗೆಯೋದು. ಮೈ ಮೇಲೆ ದೇವರು ಬಂದು ನೋಡಿ ಅಲ್ಲಿ ಹೆಂಗ್ ಬಟ್ಟೆ ಒಗಿತಾ ಇದೆ. ಇನ್ನು ಏನೇನು ನೋಡ್ಬೇಕ್ರಿ ನಾವು? ಮನುಷ್ಯ ಈ ಪ್ರಚಾರಕ್ಕಾಗಿ ಏನೆಲ್ಲ ಮಾಡ್ತಾನೆ ಅನ್ನೋದನ್ನ ಈತನ ವರ್ತನೆಯಿಂದ ತಿಳ್ಕೊಳ್ಬೇಕಾಗತ್ತೆ. ಸೈಕಾಲಜಿ ಪ್ರಕಾರ ನಾವೇನು ಹೇಳ್ತೀವಿ ಅಂದರೆ ಅಟೆನ್ಷನ್ ಡಿಸಾರ್ಡರ್ ಅಂತ ಕರಿತೀವಿ. ಯಾರೂ ಮಾಡ್ದಲೇ ಇರೋದ ನಾನು ಮಾಡಿ ತೋರಿಸಿದಾಗ ನಾಲ್ಕಾರು ಜನ ನೋಡ್ತಾರೆ ಅಂತ ಮನೋಭಾವ ಇಟ್ಕೊಂಡು, ಗೀಳು ಮನೋಭಾವ ಇಟ್ಕೊಂಡು ಮಾಡುವಂಥ ಅಟೆನ್ಷನ್ ಡಿಸಾರ್ಡರ್ ಅನ್ನೋ ಕಾಯಿಲೆ ಇದು. ನೋಡಿ, ಅಟೆನ್ಷನ್ ಡಿಸಾರ್ಡರಿಗೆ ಮಾಡುವಂಥ ಈ ವರ್ತನೆ ಇದೆಯಲ್ಲ, ಅನಿರೀಕ್ಷಿತವಾಗಿ ಪ್ಯಾರಾಲಿಸಿಸ್ ಆಗ್ಬಿಟ್ರೆ, ಫಿಸಿಕಲಿ ತೊಂದರೆ ಆದರೆ, ತುಂಬ ಡೆಪ್ತ್ ಹೋಗಿ ಮಾನಸಿಕ ತೊಂದರೆ ಆದರೆ ಮಾನಸಿಕ ಆಸ್ಪತ್ರೆಗೆ ಸೇರಿಸ್ಬೇಕಾಗತ್ತೆ. ಇಂಥ ವರ್ತನೆಯಿಂದ ದೂರ ಇರಿ. ಇದೊಂದು ಅಟೆನ್ಷನ್ ಡಿಸಾರ್ಡರ್ ಕಾಯಿಲೆ ಅಂತೀವಿ, ದಯವಿಟ್ಟು ದೂರ ಮಾಡ್ಕೊಳ್ಳಿ. ನಾಲ್ಕು ಜನ ನೋಡ್ತಾರೆ ಅಂತ ಹೇಳಿ ತಮ್ಮ ದೇಹ ಮತ್ತು ಮನಸ್ಸನ್ನು ಹಾಳು ಮಾಡ್ಕೋಬೇಡಿ. ನಮಸ್ಕಾರ.